ವಿದ್ಯಾರ್ಥಿಗಳೇ, ಏಪ್ರಿಲ್ 2024ರಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಬಂದಿದ್ದೀವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ 31ನೇದರಲ್ಲಿ ಚಿತ್ರದಲ್ಲಿ ತ್ರಿಭುಜ ABC ಶೃಂಗಬಿಂದುಗಳು A x comma 10, B 2 comma 2 ಮತ್ತು ಸಿ 12 ಕಾಮ 2 ಆಗಿವೆ. ಎ ಸಿಯ ಮಧ್ಯಬಿಂದು 9 ಕಾಮ 6 ಆಗಿದ್ದು ತ್ರಿಭುಜ APQ ಇದರ ವಿಸ್ತೀರ್ಣ ಕೊಟ್ಟಿದ್ದಾನೆ 12 ಸೆಂಟಿಮೀಟರ್ ಸ್ಕ್ವಯರ್. ಆದರೆ ಚತುರ್ಭುಜ ಯಾವುದು PBCQ ಈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಈ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ನಮಗೆ ಒಂದು ತ್ರಿಭುಜ ABC ಇದೆ, ಇನ್ನೊಂದು ತ್ರಿಭುಜ APQ ಇದೆ. ತ್ರಿಭುಜ ABCಯಲ್ಲಿ APQ ವಿಸ್ತೀರ್ಣ ಕಳೆದು ಬಿಟ್ಟರೆ ನಮಗೆ PBCQನ ವಿಸ್ತೀರ್ಣ ಸಿಗುತ್ತೆ. ಆದರೆ ಅದರ ವಿಸ್ತೀರ್ಣ ನಾವು ತಗೋಬೇಕಾದ್ರೆ ಎಕ್ಸಿನ ಬೆಲೆಯನ್ನು ಫಸ್ಟ್ ಕಂಡುಹಿಡ್ಕೋಬೇಕು. ಇಲ್ಲಿ ಎಕ್ಸಿನ ಬೆಲೆ ಕಂಡುಹಿಡಿಯೋದಕ್ಕೆ AC ಅಂತಕ್ಕಂಥದ್ದನ್ನು ರೇಖೆ ತಗೊಂಡ್ರೆ ಇದರ ಮಧ್ಯಬಿಂದು Q ಇದೆ. ಹಾಗಾಗಿ ಈ ಮಧ್ಯಬಿಂದುವಿನ ಪ್ರಕಾರ ಎಕ್ಸಿನ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಆವಾಗ ನಮಗೆ ABC ವಿಸ್ತೀರ್ಣ ಕಳೆದು ಬಿಟ್ಟರೆ, ಆಲ್ರೆಡಿ ನಮಗೆ ವಿಸ್ತೀರ್ಣ APQ ಕೊಟ್ಟಿರೋದ್ರಿಂದ ಈ ABC ವಿಸ್ತೀರ್ಣದಲ್ಲಿ ಇದನ್ನು ಕಳೆದ್ರೆ ನಮಗೆ ಉಳಿದಿರ್ತಕ್ಕಂಥ PBCQ ವಿಸ್ತೀರ್ಣ ಸಿಗುತ್ತೆ. ಹಾಗಾಗಿ ಫಸ್ಟ್ ಬಂತು ತಗೋಣ. ಎ ಬೆಲೆ A x comma 10, ಹಾಗೆಯೇ B 2 ಕಾಮ 2 ಮತ್ತು ಅಥವಾ C 12 ಕಾಮ 2 ಮತ್ತು ಇನ್ನೊಂದು Q comma 9 comma 6. ಈ ಮೂರು ಮಾತ್ರ ತಗೊಳ್ಳೋಣ. X1 y1, x2 y2, x3 y3. ಇಲ್ಲಿ ನಾವು ಮೂರು ಬೆಲೆಯನ್ನು ತಗೊಳ್ಳೋದಾದ್ರೆ ಎ ಸಿಯ ಮಧ್ಯಬಿಂದು, ಎ ಸಿಯ ಮಧ್ಯಬಿಂದು ಯಾವುದಿದೆ ನಮಗೆ ಕ್ಯೂ ಇರ್ತಕ್ಕಂಥದ್ದು. ಅದರಿಂದ ನಮಗೆ x1 plus x2 by 2. ಆವಾಗ ಇಲ್ಲಿರ್ತಕ್ಕಂಥದ್ದು ಎಕ್ಸಿನ ಬೆಲೆ 9 ಇದೆ. ನಮಗೆ ಬೇಕಾಗಿರೋದು ಎಕ್ಸಿನ ಬೆಲೆ ಮಾತ್ರ ಬೇಕು. ಅದರಿಂದ ಆವಾಗ x1 plus x2, x1 plus x2 ಅಂದರೆ ಇಲ್ಲಿರ್ತಕ್ಕಂಥದ್ದು ಇದು x1 y one, ಇದು ಎಕ್ಸ್ ಟು, ವೈ ಟು. ಅಲ್ಲಿಗೆ ದೇರ್ಫೋರ್ ಎಕ್ಸ್ ಒನ್ನಿನ ಬೆಲೆ ಎಕ್ಸು, ಎಕ್ಸ್ ಟೂನ ಬೆಲೆ 12 y two is equal to 9. ಅಲ್ಲಿಗೆ ಓರೆ ಗುಣಾಕಾರ ಮಾಡಿದರೆ ಎಕ್ಸ್ ಪ್ಲಸ್ 12, ಒಂಬತ್ತೆರಡಲೆ 18, x is equal to 18 minus 12 implies x is equal to 6 ಆಯಿತು. ಅಂದರೆ ಈ ಎಕ್ಸಿನ ಬೆಲೆ ಆರಾಯಿತು. ಈಗ ಎ ಬಿ ಸಿ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ is equal to half into ಸೂತ್ರ x1 y2 minus y3 plus x2 y3 minus y1 plus x3 y1 minus y2. ಅದರ ಬೆಲೆಯನ್ನು ಹಾಕೋಣ. ಅರ್ಧ ಎಕ್ಸ್ ಒನ್ ಬೆಲೆ ಆರು ಇಂಟು ವೈ ಟು, ವೈ ಟು ಅಂತಂದೇಳಿದ್ರೆ ಎರಡಿದೆ, ವೈ ತ್ರೀ ಅಂದ್ರೂ ಕೂಡ ಎರಡಿದೆ. ಅಲ್ಲಿಗೆ ಎರಡು ಮೈನಸ್ ಎರಡು, x two two, y three ಎರಡು, y one minus 10 plus x three 12, y three ಅಂತಂದು ಹೇಳಿದರೆ ಇಲ್ಲಿ ಇರ್ತಕ್ಕಂಥದ್ದು x one y one x two y two y one, y one ಅಂದರೆ 10, y three y one minus y two, 10 minus two, y two ಅಂತಂದು ಹೇಳಿದರೆ ಟೂ ಆಯಿತು. Is equal to ಅರ್ಧ ಸಿಕ್ಸ್ ಇಂಟು ಝೀರೋ, ಇಲ್ಲಿ ಎರಡು ಇಂಟು ಹತ್ತರ ಎರಡು ಕಳೆದ್ರೆ ಮೈನಸ್ ಎಂಟು ಪ್ಲಸ್ 12, ಹಾಗೆಯೇ ಹತ್ತರ ಎರಡು ಕಳೆದ್ರೆ ಎಂಟು is equal to ಅರ್ಧ six into zero zero minus 16, ಹನ್ನೆರಡು ಎಂಟ್ಲೆ 96. ಅಲ್ಲಿಗೆ is equal to implies ಅಲ್ಲಿಗೆ 96ರಲ್ಲಿ 16 ಕಳೆದು ಬಿಟ್ರೆ 80 ಬಂತು. ಅಲ್ಲಿಗೆ ಎರಡು ಒಂದಲೇ ಎರಡು ನಾಲ್ಕಲೆ 40 ಚದುರ ಸೆಂಟಿಮೀಟರ್. ಇದು ಎ ಬಿ ಸಿ ವಿಸ್ತೀರ್ಣ. ಇಲ್ಲಿ ಎ ಪಿ ಬಿದು 12. ಹಾಗಾಗಿಬಿಟ್ಟು ಚತುರ್ಭುಜ ಪಿ ಬಿ ಸಿ ಕ್ಯೂ ವಿಸ್ತೀರ್ಣ ಇದನ್ನು ತಗೊಳ್ಳೋದಾದ್ರೆ ಚತುರ್ಭುಜ PBCQ ವಿಸ್ತೀರ್ಣ is equal to Tribhuja ABC ವಿಸ್ತೀರ್ಣ ಮೈನಸ್ ತ್ರಿಭುಜ APQ ವಿಸ್ತೀರ್ಣ 40 ಮೈನಸ್ 12 is equal to 28 ಚದುರ ಸೆಂಟಿಮೀಟರ್. ಇದರದ್ದು ನಮಗೆ 28 ಚದುರ ಸೆಂಟಿಮೀಟರ್ ಬಂದಿರತಕ್ಕಂಥದ್ದು. ಇದಾಯಿತು. ನೆಕ್ಸ್ಟ್ ನೋಡೋಣ. ಒಂದು ಆಸ್ಪತ್ರೆಯಲ್ಲಿ ದಾಖಲಾಗಿರುವ 100 ಜನ ರೋಗಿಗಳ ವಯಸ್ಸುಗಳ ವಿವರ ಈ ಕೆಳಗಿನಂತಿವೆ. ಈ ದತ್ತಾಂಶಗಳಿಗೆ ಕಡಿಮೆ ವಿಧಾನದ ಒಜೀವ್ ರಚಿಸಿ ಅಂತ ಕೊಟ್ಟಿದ್ದಾನೆ. 10ಕ್ಕಿಂತ ಕಡಿಮೆ ಇರೋದ್ರಿಂದ ಇಲ್ಲಿ ಎಕ್ಸು ಮತ್ತು ವೈ ಅನ್ನು ತಗೊಳ್ಳೋದಾದರೆ 10 ಆಲ್ರೆಡಿ ಸಂಚಿತ ಆವೃತ್ತಿ ಕೊಟ್ಟಿರೋದ್ರಿಂದ ಮತ್ತೆ ನಾವು ಬರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. 10 6, 20 15, ಹಾಗೆಯೇ 38 30 38, ನೆಕ್ಸ್ಟ್ ಬಂತು 40 46, 50 65, 60 84, ನೆಕ್ಸ್ಟ್ 70 100. ಇದನ್ನು ನಾವು ನಕ್ಷೆಯಲ್ಲಿ ಮಾಡಿದಾಗ, ನಕ್ಷೆಯನ್ನು ತಗೊಳ್ಳೋದಾದರೆ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ತಗೊಳ್ಳೋಣ. ಯಾವ್ಯಾವುದಿದೆ ನಮ್ಮದು ಇದರಲ್ಲಿ? 10 6, 10, 6, ನೆಕ್ಸ್ಟ್ ಬಂತು 20, 15, ನೆಕ್ಸ್ಟ್ ಬಂತು 30, 38, ನೆಕ್ಸ್ಟ್ 40, 46, ಆದಮೇಲೆ 50, 65, ನೆಕ್ಸ್ಟು 60 84, 60, 84, ಲಾಸ್ಟ್ ಮಂತ್ 70, 100. ಇದಿಷ್ಟು ಕೂಡ ನಮಗೆ ಸಿಗ್ತಕ್ಕಂಥದ್ದು. ಅಂದರೆ ಈ ಬೆಲೆಯನ್ನು ನಾವು ತಗೊಳ್ಳೋದಾದರೆ ಇದನ್ನು ಸೇರಿಸಿಕೊಂಡ್ರೆ ಇದರಲ್ಲಿ ಎ ಇಂದ ಬಿಗೆ, ಬಿ ಇಂದ ಸಿ, ಸಿ ಇಂದ ಡಿ, ಡಿ ಇಂದ ಇ, ಹಾಗೆಯೇ ಎಫ್, ನೆಕ್ಸ್ಟ್ ಬಂತು ಝಿ. ಇದು ನಮ್ಮದು ಕಡಿಮೆ ವಿಧಾನದ ನಕ್ಷೆ ಬರ್ತಕ್ಕಂಥದ್ದು. ಅಂದರೆ ಅಲ್ಲಿಗೆ ನಮಗೆ ಸಿಗ್ತಕ್ಕಂಥದ್ದು ಇದು ನಮ್ಮದು ಕಡಿಮೆ ವಿಧಾನದ ನಕ್ಷೆ ಆಗುತ್ತೆ. ಇದರಲ್ಲಿ ಬರ್ತಕ್ಕಂಥ ಬೆಲೆಗಳು ನಮಗೆ 10, 6, ಹಾಗೆಯೇ ಇಲ್ಲಿ ಬರ್ತಕ್ಕಂಥ ಬೆಲೆಗಳನ್ನು ನಾವು ಪೂರ್ತಿಯಾಗಿ ಗುರುತು ಮಾಡಿಕೊಂಡು ಇದರಲ್ಲಿ ನಮಗೆ ತಗೊಳ್ತಕ್ಕಂಥ ಬೆಲೆಗಳು ಕಡಿಮೆ ವಿಧಾನದಲ್ಲಿ ಕೆಳಗಿನಿಂದ ಮೇಗೆ ಹೋಗ್ತಕ್ಕಂಥದ್ದು. ಹಾಗೆಯೇ ಇದರಲ್ಲಿ ಪ್ರಮಾಣವನ್ನು ತಗೊಂಡ್ರೆ, ಸ್ಕೇಲನ್ನು ತಗೊಳ್ಳೋದಾದರೆ ಪ್ರಮಾಣ ಎಕ್ಸ್ is equal to ಅಥವಾ 1 ಸೆಂಟಿಮೀಟರ್ ಅಂದರೆ ಇದರಲ್ಲಿ ಬೆಲೆಯನ್ನು ನಾವು ತಗೊಂಡ್ರೆ 1 ಸೆಂಟಿಮೀಟರ್ is equal to 10 ಮಾನಗಳು, ಹಾಗೆಯೇ ವೈ ಅಕ್ಷದಲ್ಲಿ 1 ಸೆಂಟಿಮೀಟರ್ is equal to 10 ಮಾನಗಳು ನಮಗೆ ಬರ್ತಕ್ಕಂಥದ್ದು. ಹಾಗಾಗಿ ಇದನ್ನು ಈಸಿಯಾಗಿ ನಾವು ತಗೊಳ್ಳೋದಕ್ಕೆ ಬರುತ್ತೆ. ಇದು ನಮ್ಮದು ಕಡಿಮೆ ವಿಧಾನದ ಓಜಿವ್ ನಕ್ಷೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಕ್ವಶನ್ಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.